ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ನೆನೆಸಿದ ಹೆಸರು ಕಾಳಿನಿಂದ ಹಾಲು ತೆಗೆಯೋದು ಹೇಗೆ ಅಂತ ನೋಡೋಣ. ದೇಹಕ್ಕೆ ಬಹಳ ತಂಪು ಈ ಹೆಸರು ಕಾಳಿನ ಹಾಲು. ಹಾಗೆಯೇ ಪಪ್ಪಾಯಿ ಮಿಲ್ಕ್ ಶೇಕ್ ಮಾಡೋದು ಹೇಳ್ತಾ ಇದ್ದೀನಿ. ಪಪ್ಪಾಯಲ್ಲಿ ಎಷ್ಟೊಂದು ಜೀವಸತ್ವಗಳಿರುತ್ತೆ ಅಂತ ಎಲ್ರಿಗೂ ಗೊತ್ತು. ಹಣ್ಣನ್ನು ಹಾಗೇನೂ ತಿನ್ಬೋದು ಅಥವಾ ಮಿಲ್ಕ್ ಶೇಕ್ ಮಾಡಿ ಜ್ಯೂಸ್ ಮಾಡಿನೂ ಕುಡಿಬಹುದು. ಇಲ್ಲಿ ಒಂದು ಅರ್ಧ ಬಟ್ಲಷ್ಟು ನಾನು ಹೆಸರು ಕಾಳು ನೆನೆಸಿದ್ದು ತಗೊಂಡಿದ್ದೀನಿ. ಒಂದು 8-10 ಗಂಟೆ ನೆನೆ ಹಾಕಬೇಕು. ಹೆಸರು ಕಾಳನ್ನು 8-10 ಗಂಟೆ ನೆನೆ ಹಾಕಿ ನೀರು ಸೋಸಿ ತೆಗೆದ ಹೆಸರು ಕಾಳನ್ನು ತೆಗೆದಿಟ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಅದೇ ಬಟ್ಲಲ್ಲಿ ಕಾಲು ಬಟ್ಲಷ್ಟು ಬೆಲ್ಲದ ಪುಡಿ ತೊಗೊಂಡಿದ್ದೀನಿ. ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. 1.5 ಗ್ಲಾಸಷ್ಟು ನೀರು ತಗೊಂಡಿದ್ದೀನಿ, ಅದನ್ನ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಐಸ್ ಕ್ಯೂಬ್ಸ್ ಹಾಕೋತಾ ಇದ್ದೀನಿ. ಒಂದು 1/4 ಸ್ಪೂನು ಏಲಕ್ಕಿ ಪುಡಿ ಹಾಕೋತಾ ಇದ್ದೀನಿ. ನೋಡಿ, ಹರ್ಕೊಂಡಿದ್ದೀನಿ ನಾನು. ಇದನ್ನು ನೀವು ಬೇಕಾ ಸೋಸನ್ನು ಕುಡಿಬೋದು, ಇಲ್ಲ ಹಾಗೇನೂ ಕುಡಿಬೋದು. ನಾನು ಸೋಸ್ತಾ ಇಲ್ಲ, ಹಾಗೆ ಗ್ಲಾಸಿಗೆ ಬಗ್ಗಿಸ್ತಾ ಇದ್ದೀನಿ. ಗ್ಲಾಸಿಗೆ ಬಗ್ಗಿಸ್ಕೊತಾ ಇದ್ದೀನಿ ನಾನು. ಮೇಲೆ ಬೇಕಾದ್ರೆ ಒಂದೆರಡು ಪುದೀನ ಎಲ್ಲ ಹಾಕ್ಕೋಬೋದು. ಇದಕ್ಕೆ ಇನ್ನೇನು ಬೇಡ, ಹಾಗೇನೆ ಕುಡಿಯೋದು. ತುಂಬ ತಂಪಿದು ದೇಹಕ್ಕೆ. ಬೇಸಿಗೆ ಕಾಲದಲ್ಲಿ ಸಾಮಾನ್ಯ ದಿನಕ್ಕೆ ಒಂದು ಸಲನಾರ ಕುಡಿದ್ರೆ ತುಂಬ ಒಳ್ಳೆಯದಿದು. ದೇಹದ ಉಷ್ಣತೆಯನ್ನು ತುಂಬ ಕಂಟ್ರೋಲ್ ಮಾಡುತ್ತೆ ಇದು. ನಾನು ಒಂದು ದೊಡ್ಡ ಬೌಲ್ ಫುಲ್ಲು ಪಪ್ಪಾಯ ಹಣ್ಣು ತುಂಡುಗಳನ್ನು ತಗೊಂಡಿದ್ದೀನಿ. ಇದನ್ನೀಗ ಮಿಲ್ಕ್ ಶೇಕ್ ಮಾಡ್ಕೊಳ್ಳೋಣ. 1 ಗ್ಲಾಸ್ ಹಾಲು ತಗೊಂಡಿದ್ದೀನಿ. 2 ಸ್ಪೂನು ಸಕ್ಕರೆ ತಗೊಂಡಿದ್ದೀನಿ. ಒಂದು 4-5 ಗೋಡಂಬಿ, 2 ವಾಲ್ನಟ್ಸ್ ಅಂದರೆ ಅಕ್ರೂಟು, ಒಂದು 3ರಿಂದ 4 ಬಾದಾಮಿ ತಗೊಂಡಿದ್ದೀನಿ. ಈ ಎಲ್ಲ ಸಾಮಾನುಗಳನ್ನು ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಡೋಣ. ಈಗ ಒಂದೆರಡು ಸಲ ಮಿಕ್ಸಿ ತಿರ್ಸ್ಕೊಂಡು ಬರ್ತೀನಿ. ನೋಡಿ, ನಾನು ತಿರುಗಿಸ್ಕೊಂಡಿದ್ದೀನಿ. ಈಗ ಸ್ವಲ್ಪ ಐಸ್ ಕ್ಯೂಬ್ಸ್ ಹಾಕಿ ಇನ್ನೊಮ್ಮೆ ಮಿಕ್ಸಿ ಮಾಡ್ಕೋಬೇಕು. ಒಂದು 10-12 ಪೀಸು ಐಸ್ ಕ್ಯೂಬ್ಸ್ ಹಾಕೋತಾ ಇದ್ದೀನಿ. ನೋಡಿ, ಐಸ್ ಹಾಕಿ ಹರ್ಕೊಂಡಿದ್ದೀನಿ ನಾನು. ಈಗ ಜ್ಯೂಸನ್ನು ಗ್ಲಾಸಿಗೆ ಬಗ್ಗಿಸ್ಕೊಳ್ಳೋಣ. ಇದ್ರ ಮೇಲೆ ಸ್ವಲ್ಪ ಗೋಡಂಬಿ ಬಾದಾಮು ಕಟ್ ಮಾಡಿ ಹಾಕ್ತಾಯಿದ್ದೀನಿ.
ಹಾಗೆ ಒಂದು ಸ್ವಲ್ಪ ಪಪ್ಪಾಯಿ ತುಂಡುಗಳನ್ನು ಹಾಕೋಬೇಕು. ನೀವು ಮಾಡ್ಕೊಳ್ಳಿ, ಕುಡ್ಕೊಳ್ಳಿ. ಬೇಸಿಗೆಗೆ ಒಳ್ಳೆ ತಂಪಾದ ಒಂದು ಮಿಲ್ಕ್ ಶೇಕನ್ನ ಮಾಡಿಕೊಂಡು ಕುಡ್ಕೊಳ್ಳಿ. ಈ ಮಿಲ್ಕ್ ಶೇಕ್ಗಳ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅಂದ್ಕೋತೀನಿ ನಾನು. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ದಯವಿಟ್ಟು. ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮೆದುರಿಗೆ ಇರ್ತೀನಿ ನಾನು. ಅಲ್ಲಿವರೆಗೆ ಬಾಯ್ ಬಾಯ್.